ಅಭಿಮನ್ಯದ ಕಾಳಗ ಒಂದು ಬಯಲಾಟಕ ಮತ್ತು ನಾಟಕೋತ್ಸವ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಗೌಡ್ರೆ, ಈ ಊರಿನ ಹಿರಿಯರಾದಂಥ ಶೇಖಣ್ಣನವರೇ, ಯುವನಾಯಕರಾದಂಥ ಸಿದ್ದಪ್ಪನವರೇ ಮತ್ತು ಶೇಖಣ್ಣನವರು, ಶ್ರೀಶೈಲಪ್ಪಣ್ಣನವರು, ಗೋವಿಂದಪ್ಪಣ್ಣನವರು, ಮಲ್ಲಯ್ಯಣ್ಣನವರು, ಉಮೇಶ್ ಅಣ್ಣನವರು, ಮಾರಪ್ಪಣ್ಣನವರು, ದುರ್ಗಪ್ಪಣ್ಣನವರು ಮತ್ತು ಅನೇಕ ಮುಖಂಡರು ಸಮ್ಮುಖದಲ್ಲಿ ಒಂದು ಕಡೆ ಗೌರಿ ಹಬ್ಬ ನಡೀತಾ ಇದೆ. ಇವತ್ತು ಗೌರಿ ಹಬ್ಬದ ದಿನ ಎಲ್ಲ ಮಕ್ಕಳು, ಹೆಣ್ಮಕ್ಳೆಲ್ಲಾರು ಕೂಡ ತವರು ಮನೆಗೆ ಬಂದಿದ್ದಾರ. ಜೊತೆಲಿ ನಮ್ಮ ಮಕ್ಕಳೆಲ್ಲಾರು ಕೂಡ ಒಂದ್ ರೀತಿ ಗೌರಿ ಹಬ್ಬವನ್ನು ಮಾಡಿಕೊಳ್ಳೋದ್ ಮೂಲಕ, ಆಚರಣೆಯನ್ನು ಮಾಡಿಕೊಳ್ಳೋದ್ರ ಮೂಲಕ ಬಹಳಷ್ಟು ಸಂಭ್ರಮದಿಂದ, ಸಡಗರದಿಂದ ಇವತ್ತು ಗೌರಿ ಗೌರಿ ಹಬ್ಬವನ್ನು ಕೂಡ ಆಚರಣೆ ಮಾಡ್ತಾ ಇದ್ದಾರೆ. ಹಂಗಾಗಿ ಈ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿ ಇವತ್ತು ಬಯಲಾಟ ಆಡಬೇಕು, ಅಭಿಮನ್ಯದ ಕಾಳಗ ಆಗಬೇಕು ಅನ್ನೋಂಥ ಕಾರಣದಿಂದ ಈ ಕಡೆ ಈ ನಾಟಕವನ್ನು, ಸಂಗೀತವನ್ನು ನುಡಿಸೋದ್ರ ಮೂಲಕ ಆ ಕಡೆ ಒದಟ್ನೂರಿಂದ, ಮುದ್ದಟ್ನೂರಿಂದ ಎಲ್ಲ ಕಲಾವಿದರು ಕೂಡ ಬಂದಿದ್ದಾರೆ. ಹಂಗಾಗಿ ವಿಶೇಷವಾಗಿ ನಮ್ಮ ಗ್ರಾಮಾಂತರ ಹಳ್ಳಿಗಾಡ ಪ್ರದೇಶಗಳಲ್ಲಿ ಗೌರಿ ಹಬ್ಬ ಅಂದ ತಕ್ಷಣ ಎಲ್ಲ ಮಕ್ಕಳಿಗೆ ಒಂದು ವಿಶೇಷವಾದಂತ ಹಬ್ಬ. ಹಂಗಾಗಿ ಇವತ್ತು ಗೌರಿ ಹಬ್ಬ ಒಂದು ಕಡೆ ತುಳಸಿಗೆ ಎಷ್ಟು ಪವಿತ್ರತೆ ಇರುತ್ತದನೋ ಆ ಗೌರಿ ತಾಯಿ ಕೂಡ ಅಷ್ಟೇ ಪವಿತ್ರತೆ ಇರುವಂತಹ ಹಬ್ಬ ಇದು. ಹಂಗಾಗಿ ಇವತ್ತು ಯಾವ ರೀತಿಯಲ್ಲಿ ಸಾಲಿಗ್ರಾಮಕ್ಕೆ ಎಷ್ಟು ಪವಿತ್ರತೆ ಇರುತ್ತನೋ ಅಷ್ಟೇ ಪವಿತ್ರತೆ ಇರುವಂತ ಗೌರಿ ಹಬ್ಬ. ಹಂಗಾಗಿ ಈ ಸಂದರ್ಭದಲ್ಲಿ ಒಂದ್ ರೀತಿ ಮಹಾಭಾರತವನ್ನು ನೋಡಿದಂತ ಟೈಮಲ್ಲಿ ಅಭಿಮನ್ಯ ಅಭಿಮನ್ಯ ಕಾಳಗ ಯಾವ ರೀತಿಯಲ್ಲಿ ನಡೀತು ಅನ್ನಂತ ವಿಚಾರ ತಮಗೆಲ್ಲರಿಗೂ ಕೂಡ ಗೊತ್ತಿರೋ ಕಾರಣ ಇವತ್ತು ನಾನು ವಿಶೇಷವಾಗಿ ಇಲ್ಲಿ ನಮ್ಮ ಹಿರಿಯರಾದಂಥ ದಿವಂಗತ ಬಳ್ಳೊಳ್ಳಿ ತಿಮ್ಮಪ್ಪವ್ರನ್ನ ನಾನು ನೆನಪು ಮಾಡಿಕೊಳ್ಳೋದ್ರ ಜೊತೆಲಿ, ಯಾಕಂದ್ರೆ ಸುಮಾರಾಗಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಅವತ್ತಿನ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರು ಹಳ್ಳಿ ನಡೆಯುವಂತ ಕಾರ್ಯಕ್ರಮದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದಿದ್ದೆ.
ನಂತರ ಎರಡ್ ಸಾವಿರದ ಇಸ್ವಿಯಲ್ಲಿ ಕೂಡ ಸನ್ಮಾನ್ಯ ನಮ್ಮ ಹಿರಿಯರಾದಂಥ ಬಳ್ಳೊಳ್ಳಿ ತಿಮ್ಮಪ್ಪನವರು ತೀರ್ಕೊಂಡಾದಂಥ ಸಂದರ್ಭದಲ್ಲಿ ಕೂಡ ನಾನು ಬಂದಿದ್ದೆ ಎರಡು ಸಾವಿರದ ಹತ್ತರಲ್ಲಿ. ನಂತರ ದಿನಗಳಲ್ಲಿ ಬೇರೆ ಬೇರೆ ಕಾರಣಗಳಿಂದ ರಾಜಕಾರಣ ರಾಜ್ಯ ಮಟ್ಟದಲ್ಲಿ ನಡಿಬೇಕಾಗಿರೋ ಕಾರಣ, ಬೇರೆ ಬೇರೆ ಕಾರಣಗಳಿಂದ ಇದು ಕೊಪ್ಪಳಗೆ ಸೇರಿರೋ ಕಾರಣ ಅದು ಬಳ್ಳಾರಿ ಜಿಲ್ಲೆಯಲ್ಲಿ ಮತ್ತು ಇಡೀ ಕರ್ನಾಟಕದಲ್ಲಿ ರಾಜಕಾರಣವನ್ನು ಮಾಡ್ಕೊಂತ ಇವತ್ತು ಯಾಕೆ ಈ ಮಾತನ್ನು ನಾನು ಉಲ್ಲೇಖನ ಮಾಡ್ತಾ ಇದ್ದೆ ಅಂದ್ರೆ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೂಡ ನಾನು ತಮ್ಮ ಗ್ರಾಮಕ್ಕೆ ಆ ಈ ಗ್ರಾಮಕ್ಕೆ ಬಂದಂತ ಟೈಮಲ್ಲಿ ಅವತ್ತು ನನಗೇನು ಅಧಿಕಾರ ಇದ್ದಿಲ್ಲ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಾನು ಬಂದಂತ ಟೈಮಲ್ಲಿ ಅವತ್ತೇನು ಅಧಿಕಾರ ಇದ್ದಿಲ್ಲ. ಪುನಃ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಊರಿಗೆ ಬಂದು ಹೋದ ನಂತರ ಪುನಃ ಅಧಿಕಾರವನ್ನೆಲ್ಲ ಕೂಡ ಪಡ್ಕೊಂಡಿದ್ದೆ ಬೇರೆ ಬೇರೆ ಕಾರಣಗಳಿಂದ. ಅದೇ ರೀತಿಯಲ್ಲಿ ಅವತ್ತು ಕೋತಲಿಂಗೇಶ್ವರ ದೇವಸ್ಥಾನ ಕೂಡ ದರ್ಶನವನ್ನು ಕೂಡ ಪಡ್ಕೊಂಡಿದ್ವಿ. ಹಂಗಾಗಿ ಪುನಃ ಇವತ್ತು ಇಲ್ಲಿ ಬಂದಂತ ಟೈಮಲ್ಲಿ ಇವತ್ತು ನಾನು ಏನು ಅಧಿಕಾರಿಯಲ್ಲಿ ಎಲೆಕ್ಷನ್ದಲ್ಲಿ ಕೂಡ ನಾನು ಸೋತೋಗ್ಬಿಟ್ಟಿದ್ದೀನಿ. ಪುನಃ ನಿಮ್ಮೆಲ್ಲರ ಆಶೀರ್ವಾದದಿಂದ, ಪೋತಲಿಂಗೇಶ್ವರ ದೇವರ ಆಶೀರ್ವಾದದಿಂದ, ಮತ್ತೆ ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜಕಾರಣದಲ್ಲಿ ಸಕ್ರಿಯವಾಗಿ ರಾಜಕಾರಣವನ್ನು ಮಾಡೋದ್ರ ಮೂಲಕ ಈ ಭಾಗದಲ್ಲಿದ್ದಂತ ರೈತರಿಗೆ, ಬಡವರು ಕೂಡ ಎಲ್ಲ ರೀತಿಯಲ್ಲಿ ಅನುಕೂಲ ಆಗಬೇಕು ಅನ್ನೋಂಥ ರೀತಿಯಲ್ಲಿ ನಾನು ಇವತ್ತು ಬಂದು ನಮ್ಮ ಹಿರಿಯರೆಲ್ಲರೂ ಕೂಡ ಬಂದು ನನ್ನ ಕರೆದ್ರು. ಅಣ್ಣವರು ಇವತ್ತು ತಾವು ಬೈಲು ಈ ಹೊಸಳ್ಳಿಗೆ ಬರಬೇಕು ಅಂದೇಳಿ ಆಹ್ವಾನ ಕೊಟ್ಟಂತ ಟೈಮಲ್ಲಿ ನಾನು ಸಂತೋಷದಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ರಿ. ಇನ್ನ ಎರಡು ಮೂರು ಕಡೆ ಕಾರ್ಯಕ್ರಮಗಳು ಹೋಗ್ಬೇಕಾಗಿದೆ. ಇವತ್ತು ನಮಗೇನು ವಿಶೇಷತೆ ಏನಂದ್ರಿಗಿನ, ಇವತ್ತು ನಮ್ಮ ವೀರ ಕಾಳಗ ಅಂದ ತಕ್ಷಣನೇ ಯಾವ ರೀತಿಯಲ್ಲಿ ಅರ್ಜುನನಿದ್ದನೋ, ಯಾವ ರೀತಿಯಲ್ಲಿ ಅಭಿಮನ್ಯು ಇದ್ದನೋ, ಅದೆಲ್ಲ ರೀತಿಯಲ್ಲಿ ನಿಜವಾದಂತ ಅಭಿಮನ್ಯು ನೋಡಂತ ಈ ನಾಟಕ ಇವತ್ತು ನಿಜವಾದಂತ ಅರ್ಜುನ ನೋಡಂತ ಈ ಕಾಳಗದಲ್ಲಿ ನಾವು ಎಲ್ಲ ರೀತಿಯಲ್ಲಿ ಕೂಡ ಅದಕ್ಕೆ ಜೀವಕ್ಕೆ ಶಕ್ತಿ ತುಂಬುವಂತ ಕೆಲಸ ಕೂಡ ನಾವು ಮಾಡ್ತೀವಿ. ಅದೇ ರೀತಿಯಲ್ಲಿ ಈ ಬಯಲಾಟ ಅಂದ ತಕ್ಷಣ ಕರಾವಳಿ ಪ್ರದೇಶದಲ್ಲಿ ಕೂಡ ಬಯಲಾಟ ಆಡ್ತಾರೆ. ಅಲ್ಲಿ ಯಕ್ಷಗಾನ ಅಂತೇಳಿ ಕರೀತಾರೆ. ಯಕ್ಷಗಾನದಲ್ಲಿ ಏನಪ್ಪಾ ಅಂದ್ರೆ ಅವ್ರು ಯಾರು ಕುಣಿಯಲ್ಲ, ಅಲ್ಲಿ ನಿಂತಿದ್ದ ಕಡೆನೆ ಆ ಕಡೆ ಈ ಕಡೆ ಮಖ ತಿರುವಿ ಆ ಕಡೆ ಈ ಕಡೆ ನೋಡ್ಸಿ ಅವ್ರು ಆ ತರ ಬಯಲಾಟವನ್ನು ಆಡ್ತಾರ. ನಮ್ಮ ಕಡೆ ಏನಪ್ಪಾ ಅಂದ್ರೆ ನಮ್ಮ ಕಡೆ ಕುಣಿದು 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 ಸುಸ್ತಾಗಿ ಆ ಯಾವುದೇ ಒಂದು ಆ ವೇಷಕ್ಕೆ ಶಕ್ತಿ ತುಂಬುವಂತ ಕೆಲಸ ಕೂಡ ಮಾಡ್ತಾರೆ. ಹಂಗಾಗಿ ವಿಶೇಷವಾಗಿ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಪುನಃ ರಾತ್ರಿ ಸಂಜೆ ಬೆಳಗಿನ ಜಾವ ಐದು ಗಂಟೆ ತನಕ ಮೂರು ಗಂಟೆ ತನಕ ನಡಿಬೇಕಾಗಿದೆ, ಆರು ಗಂಟೆ ತನಕ ನಡಿಬೇಕಾಗಿದೆ.
ಆರು ಗಂಟೆ ಆರು ಗಂಟೆ ರೀ, ಆರು ಗಂಟೆ ತನಕ ದಿನ.
ಹಂಗಾಗಿ ತಮ್ಮೆಲ್ಲರೂ ಕೂಡ ಒಳ್ಳೇದಾಗ್ಲಿ. ಭಗವಂತ ಒಂದು ಕಡೆ ಈ ಭಾಗದಲ್ಲಿ ಭತ್ತವನ್ನು ಬೆಳೆಸಿದ್ರಿ, ಮೆಣಸಿನ್ಕಾಯಿ ಬೆಳೆಸಿದ್ರಿ, ಎರಡು ಕೂಡ ರೇಟ್ ಇಲ್ಲ.
ಮೆಣಸಿನ್ಕಾಯಿಗೆ ರೇಟ್ ಇಲ್ಲ, ಭತ್ತಕ್ಕೆ ಕೂಡ ರೇಟ್ ಇಲ್ಲ. ನಾನು ಸರ್ಕಾರ ಕೂಡ ಒತ್ತಾಯ ಮಾಡ್ತದೆ, ಯಾರ್ಯಾರು ಭತ್ತವನ್ನು ಬೆಳೆದಿರೋ ಆ ಭತ್ತ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ರೆ ನಮ್ಮ ರೈತರಿಗೆ ಎಲ್ಲರಿಗೂ ಶಕ್ತಿಯನ್ನು ತುಂಬಿದಂತ ಆಗುತ್ತೆ ಅಂತೇಳಿ ಸರ್ಕಾರ ಕೂಡ ಒತ್ತಾಯ ಮಾಡುವಂತ ಕೆಲಸ ಮಾಡಿದ್ರಿ. ಹಂಗಾಗಿ ಇವತ್ತು ಮೆಣಸಿನಕಾಯಿ ಕೂಡ ಇವತ್ತು ಬಹಳಷ್ಟು ಕಳೆದ ಎರಡು ವರ್ಷಗಳಿಂದ ಅತಿವೃಷ್ಟಿಯಾಗಿ ನಮ್ಮ ಮೆಣಸಿನಕಾಯಿ ಎಲ್ಲ ಕೂಡ ನುಕ್ಸಾನ್ ಆಗಿತ್ತು. ಈ ಸಾರಿ ಮೆಣಸಿನಕಾಯಿ ಬ ಚಲೋ ಬಂದಿದಾವ, ಆದ್ರೆ ಮಾರ್ಕೆಟ್ ಅಲ್ಲಿ ರೇಟ್ ಇಲ್ಲ. ಹಂಗಾಗಿ ರೈತರು ಸಂಕಷ್ಟದಲ್ಲಿದ್ದಾರ. ಭಗವಂತ ಪೋತಲಿಂಗೇಶ್ವರ ಸ್ವಾಮಿಯವರು ನಮ್ಮೆಲ್ಲ ಕಷ್ಟಗಳನ್ನು ಪರಿಹಾರ ಮಾಡಿಕೊಡಂತ ಕೆಲಸ ಬೇಕು. ಇವತ್ತು ಈ ಕಾಳಗ ಮೂಲಕ ಭಗವಂತ ಎಲ್ಲರಿಗೂ ಒಳ್ಳೇದನ್ನ ಆಗ್ಬೇಕು ಅಂತೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ, ಹಂಗಾಗಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ತಮ್ಮೆಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ರಾಮುಲುಗೆ, ಸಿದ್ದಪ್ಪನಿಗೆ, ಶೇಖರನಿಗೆ.